ನಮಸ್ಕಾರ ಸ್ನೇಹಿತರೆ, ನಿಮಗೇನಾದರೂ ಆಸಿಡ್ ರಿಫ್ಲೆಕ್ಸ್, ಎದೆ ಉರಿಯುವಂಥದ್ದು, ಹೊಟ್ಟೆ ಉರಿಯುವಂಥದ್ದು ಮತ್ತು ಹುಳಿ ತೆಗ್ ಬರುವಂಥದ್ದು, ಈ ರೀತಿ ಎಲ್ಲ ಸಮಸ್ಯೆ ಇದ್ದರೆ ನಾನಿಲ್ಲಿ ತೋರಿಸ್ತಿರುವಂತಹ ಈ ಪಾಯಿಂಟ್ಸನ್ನು ಮಸಾಜ್ ಮಾಡಿ, ನಿಮ್ಮ ಕಾಲಿನ ಈ ಭಾಗವನ್ನು ಮಸಾಜ್ ಮಾಡಿ ಈ ಸಮಸ್ಯೆ ಮಾಯವಾಗತ್ತೆ. ನೋಡಿ, ನಾನಿವಾಗ ಯಾವ ಜಾಗದಲ್ಲಿ ಮಸಾಜ್ ಮಾಡ್ತಿದ್ದೀನೋ ಆ ಜಾಗದಲ್ಲಿ ನಿಧಾನವಾಗಿ ನಿಮ್ಮ ಹೆಬ್ಬೆರಳಿನಿಂದ ನೀವು ಮಸಾಜ್ ಮಾಡ್ಕೊಳ್ಬೇಕು. ಈ ರೀತಿ ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳಿ. ಈ ಮಸಾಜ್ ಮಾಡಬೇಕಾದ್ರೆ ಯಾವ ಪಾಯಿಂಟಲ್ಲಿ ನಿಮಗೆ ಪೇಯ್ನ್ ಆಗುತ್ತೋ ಅಲ್ಲಿ ಸ್ವಲ್ಪ ಪ್ರೆಷರನ್ನು ಕೊಟ್ಟು ನೀವು ಸ್ವಲ್ಪ ಹಾಗೆ ಹೋಲ್ಡ್ ಮಾಡಿ ಮತ್ತೆ ಮುಂದಕ್ಕೆ ಮಸಾಜ್ ಮಾಡಿಕೊಂಡು ಹೋಗಬೇಕು. ಈ ರೀತಿ 10 ಟೈಮ್ಸ್ ನೀವು ಆ ಜಾಗದಲ್ಲಿ ಮಸಾಜ್ ಮಾಡಿ. ನಂತರ ನೋಡಿ, ಇಲ್ಲಿ ಮಾರ್ಕ್ ಮಾಡಿದ್ದೀನಿ ಅಲ್ಲ, ಈ ಜಾಗವನ್ನು ನೀವು ಮಸಾಜ್ ಮಾಡ್ಕೊಳ್ಬೇಕು. ನಿಮಗೆ ಎನರ್ಜಿಯನ್ನು ಕೊಡುತ್ತೆ ಈ ಭಾಗವನ್ನು ನೀವು ಮಸಾಜ್ ಮಾಡ್ಕೊಳ್ಳೋದ್ರಿಂದ. ಮೊದಲು ನಾವು ಮಸಾಜ್ ಮಾಡಿದ್ದಂತಹ ಜಾಗ ನಮ್ಮ ಅನ್ನನಾಳದ ಜಾಗವನ್ನು ಮಸಾಜ್ ಮಾಡ್ಕೊಂಡ್ವಿ. ನೋಡಿ, ಈ ರೀತಿ ಇಲ್ಲೂ ಅಷ್ಟೇ ನೀವು ಮಸಾಜ್ ಮಾಡಬೇಕಾದ್ರೆ ನಿಮಗೆ ಪೇಯ್ನ್ ಅನಿಸಿದ್ರೆ ಆ ಜಾಗವನ್ನು ಸ್ವಲ್ಪ ಪ್ರೆಸ್ ಮಾಡಿ ನಂತರ ಮಸಾಜ್ ಮಾಡಿಕೊಂಡು ಮುಂದೆ ಹೋಗಬೇಕು. ಈ ರೀತಿ ನೀವು ಒಂದು 10 ಟೈಮ್ಸು ಅದೇ ಜಾಗವನ್ನು ಮಸಾಜ್ ಮಾಡ್ಕೊಳ್ಳಿ. ನಂತರ ನೀವು ನೋಡಿ, ಈ ಬಾಕ್ಸ್ ಏನಿದೆ, ಈ ಬಾಕ್ಸ್ ಒಳಗಡೆ ಆ ಜಾಗವನ್ನು ಮಸಾಜ್ ಮಾಡ್ಕೊಳ್ಬೇಕು. ನಿಮಗೆ ಡೈಜೆಷನ್ ಪ್ರಾಬ್ಲಮ್ ಇದ್ದರೆ, ಕಾನ್ಸ್ಟಿಪೇಷನ್ ಎಲ್ಲ ಆಗ್ತಿದ್ರೆ ಅದೆಲ್ಲವೂ ಕ್ಲಿಯರ್ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಜೊತೆಗೆ ಏನು ನಿಮಗೆ ಎದೆ ಉರಿ, ಹೊಟ್ಟೆ ಉರಿ, ಹುಳಿತೆಗೆಲ್ಲ ಬರ್ತಿತ್ತು, ಆ ಸಮಸ್ಯೆ ಎಲ್ಲವೂ ಕೂಡ ತುಂಬ ಸುಲಭವಾಗಿ ನಿವಾರಣೆ ಆಗುತ್ತೆ. ಈ ಜಾಗವನ್ನು, ಈ ಬಾಕ್ಸ್ ಒಳಗಡೆ ಜಾಗ ಏನಿದೆ ಅದನ್ನು ಕೂಡ ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳಿ. ಸ್ವಲ್ಪ ಪ್ರೆಷರನ್ನ ಕೊಟ್ಟು ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳಿ. ಎರಡೂ ಕಾಲಲ್ಲೂ ಮಸಾಜ್ ಮಾಡ್ಕೋಬೇಕು. ಇನ್ನೊಂದು ಕಾಲಲ್ಲೂ ಇದೇ ರೀತಿ ನೀವು ಸೇಮ್ ಇದೇ ಪಾಯಿಂಟ್ಸನ್ನು ಮಸಾಜ್ ಮಾಡ್ಕೊಳ್ಳಿ. ಎಲ್ಲರೂ ಮಸಾಜ್ ಮಾಡ್ಕೋಬೋದು, ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ದಿನಕ್ಕೆ 2 ಸಲ ಮಾಡಿ, 21 ಡೇಸ್ ಮಾಡಿ, ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಅಥವಾ ನಿಮ್ಗೆ ಯಾವಾಗ ಅವಶ್ಯಕತೆ ಇದೆ ಆವಾಗ ಮಸಾಜ್ ಮಾಡ್ಕೊಳ್ಬಹುದು. ಟ್ರೈ ಮಾಡಿ ರಿಸಲ್ಟನ್ನು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಈ ರೀತಿಯ ಸಾಕಷ್ಟು ಯೂಸ್ಫುಲ್ ವೀಡಿಯೋಸ್ ಇದೆ. ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.